ಈ ಸಮುದ್ರ ಸೃಷ್ಟಿಯಲ್ಲಿ ಸವಾರಿ ಬಯಸುತ್ತಿರುವಾಗ ಅಕಸ್ಮಾತ್ ಸರ್ಪ ಕೂಡ ಪ್ರತ್ಯಕ್ಷವಾದರೆ ಆ ಸರ್ಪ ಕೂಡ ಅಡಿಗೆ ಕುಳಿತು ಉತ್ತದಲ್ಲಿ ಅಡಿಗೆ ಕುಳಿತುಕೊಳ್ತದೆ. ಈ ಸಮುದ್ರನ ಈ ಸುಂದರ ಸ್ತ್ರೀಯರ ಈ ಪುರುಷನ ಪೌರುಷಕ್ಕೆ ತಮ್ಮ ಸೀರೆ ಬಿಚ್ಚಿ ಶ್ರೀಲಿಂಗವನ್ನೇ ಸಮರ್ಪಿಸುತ್ತಾರೆ ಈ ಸೂರ್ಯ ಸಮುದ್ರನಿಗೆ. ಇಲ್ಲ ಈ ಕಾರ್ಯಕ್ಕೆ ಒಪ್ಪದಿದ್ದರೆ ಅವರ ಶೀಲಹರಣ ಮಾಡುವುದೇ ಅವರ ಪ್ರಾಣ ಪಕ್ಷಿಯನ್ನು ಪರಲೋಕಕ್ಕೆ ಪಾರ್ಸಲ್ ಮಾಡುವ ಸಮುದ್ರನ. ಹಲೋ ರಾಜೇಶ್ವರಿ,
ಯಾರು?
ಯಾರ? ನಾನೇ ನಿಮ್ಮಣ್ಣನ ಆತ್ಮೀಯ ಸ್ನೇಹಿತ ಸಮುದ್ರ ಅಂತ ನನ್ನ ಹೆಸರು.
ಇರ್ಲಿ, ನನ್ನನ್ನು ನಿಲ್ಲಿಸಿದ ಕೆಲಸ?
ಕೆಲಸ ಒಂದದ ಅರಮನೆ ಆಳಬೇಕೆಂದರೆ ಆತುರದಿಂದ ಧಾವಿಸಿ ಬಂದಿದ್ದಳೆ ಈ ಸಮುದ್ರ.
ಅಂದ್ರೆ ಇದರ ಅರ್ಥ?
ಅರ್ಥ ಅರ್ಥವಿಲ್ಲದ ವ್ಯರ್ಥವಾಗಿ ಮಾತನಾಡುವ ವ್ಯಕ್ತಿಯಲ್ಲ ಈ ಸಮುದ್ರ. ನೋಡು ರಾಜೇಶ್ವರಿ, ದೇ ಎಂಬ ಅರಮನೆಗೆ ಪತಿ ಎಂಬ ಅಧಿಪತಿಯಾಗಿ ಬಂದಿರುವನು ಈ ಸಮುದ್ರ.
ಹಲೋ ಮಿಸ್ಟರ್, ಅರಣ್ಯ ಆಳಲು ಬಂದ ನಿನ್ನಂತ ಎಷ್ಟು ಪುರುಷ ಅರಸರೆಲ್ಲರೂ ಅಗಸರಾಗಿ ಹೋಗಿದ್ದಾರೆ ಈ ರಾಜೇಶ್ವರಿ ಕೈಯಲ್ಲಿ. ಸುಮ್ಮನೆ ಹೊರಟ ಹೋಗೋ ಇಲ್ಲಿಂದ.
ಹೊರಟುವಾಗ ರಾಜೇಶ್ವರಿ, ಬೆಟ್ಟದಂತ ಮಾತುಗಳು ನೋಡಿ ಬಿಟ್ಟು ಹೋಗಲು ನಾನೇನು ಪುಟ್ಟ ಬಾಲಕರಲ್ಲ. ನಿಮ್ಮಂತ ಬಣ್ಣದ ಚಿಟ್ಟೆಯರ ಸುಂದರವಾದ ಶೀಲ ಸವಿಯಲು ಸಿದ್ಧನಾಗಿ ಬಂದಿದ್ದಾರೆ ಈ ಸಮುದ್ರ.
ಹಾಗೇನಾದ್ರೂ ನೀ ನನ್ನ ಶೀಲ ಸಭೆಯಲ್ಲಿ ಸಿದ್ಧನಾಗಿ ಬಂದಿದ್ದೆ ನಿಜವಾದ್ರೆ ನಿನ್ನ ಕೊಲ್ಲಲು ಸಿದ್ಧನಾಗಬೇಕಾಗುತ್ತೆ. ಬಲಿ ಎಚ್ಚರ.
ಎಚ್ಚರ! ಲೇ ಚಿಕ್ಕ ವಯಸ್ಸಿನ ಬಾಲೆ, ಸುಮ್ಮನೆ ಸಮ್ಮತಿಯಿಂದ ಸುಖ ಕೊಡಲೇ ಸುಕುಮಾರಿ.
ಏಯ್! ದೂರ ಸರಿಯೋ ಚತುರಾತ್ಮ, ಒಂದು ಹೆಜ್ಜೆ ಮುಂದಿಟ್ಟು ನೀ ನನ್ನ ಮುಟ್ಟಲು ಬಂದಿದ್ದೆ ನಿಜವಾದ್ರೆ ಮೆಟ್ಟಿನಿಂದ ಹೊಡೆದು ಮಾತಾಡ್ತಾರೆ ಕಾಲೇಜ್ ಹುಡುಗಿಯರು.
ಕಾಲೇಜ್ ಹುಡುಗಿಯರು ಲೇ ಸೊಕ್ಕಿನ ಸುಳೆ, ನನಗೆ ಮೆಟ್ಟಿನಿಂದ ಮಾತನಾಡಿಸ್ತಾರ. ಆ ನಿನ್ನ ಕಾಲೇಜ್ ಕನ್ಯರ ಕಥೆ ಹೇಳ್ತಲೇ ಕೇಳು. ಕಾಲೇಜ್ಗೆ ಹೋಗುತ್ತೇನೆಂದು ಚಕ್ಕರ್ ಹೊಡೆದು ಕಂಡ ಕಂಡ ಹುಡುಗರೊಂದಿಗೆ ಕಾಮ ಕ್ರೀಡೆ ಆಡಿ ಬರುವ ಕಾಲೇಜ್ ಹುಡುಗಿಯರು ಎಷ್ಟಿಲ್ಲ ಈ ನಿನ್ನ ಹಾಳ ಸಮಾಜದಲ್ಲಿ. ತಾ ಪ್ರೀತಿಸಿದ ಮೆಂಡನೊಂದಿಗೆ ಲಾಡ್ಜಿನಲ್ಲಿ ಬಿದ್ದು ಆಡಿ ಬರುವ ಕಾಲೇಜ್ ಹುಡುಗಿಯರು ಎಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಸ್ಪೆಷಲ್ ಕ್ಲಾಸ್ ಇದೆ ಎಂದು ಮನೆಯಲ್ಲಿ ಸುಳ್ಳು ಹೇಳಿ ನವ ತರುಣರೊಂದಿಗೆ ತನ್ನ ತೀಟ ತೀರಿಸಿಕೊಂಡು ಬರುವ ಬಂಡ ಕಾಲೇಜ್ ಹುಡುಗಿಯರು ಎಷ್ಟಿಲ್ಲ ಈ ನಿನ್ನ 21ನೇ.
ಶತಮಾನದಲ್ಲಿ ಕಾಲೇಜಿನಲ್ಲಿ ಒಳ್ಳೆ ರ್ಯಾಂಕ್ ಪಡೆದು ಬಾ ಎಂದು ಹೇಳಿದರೆ ಚಾರಣಿ ಎಂದು ರ್ಯಾಂಕ್ ಪಡೆದ ಕಾಲೇಜ್ ಹುಡುಗಿಯರು ಎಷ್ಟಿಲ್ಲ ಈ ಕಲಿಯುಗದಲ್ಲಿ. ವಿದ್ಯೆ ಕಲಿಸಿದ ಗುರುವಿನಿಗೆ ಕದ್ದು ಕಾಮ ಪಾಠ ಹೇಳಿ ಬರುವ ಕಾಲೇಜ್ ಹುಡುಗಿಯರು ಎಷ್ಟಿಲ್ಲ ಈ ನಿನ್ನ ಪೃಥ್ವಿಯಲ್ಲಿ.
ಈ ಕಲಿಯುಗದ ಕಾಮುಕರಿಂದ ಕುಮಾರಿಯನ್ನು ಕಾಪಾಡಲು ಬಂದಿರುವ ಕರುನಾಡಿನ ಕಂದ,
ಲೇ ಕನ್ನಡದ ಕಂದ,
ಕರುಣೆ ತೋರಿದವರಿಗೆ ಕಂದ, ಕಾಮದ ಇಂಗಿಸಿದವರನ್ನು ಕೈ ಹಾಕಿ ಕತ್ತು ಕತ್ತರಿಸಲು ಕೆರಳಿ ನಿಂತ ಸತ್ತ ರಾಜ.
ಕಲಿಯುಗದ ಕಲೆ. ಲೇ ಸತ್ಯ, ಕತ್ತು ಕತ್ತರಿಸಲು ಕೊಡ್ಲಿ ಎತ್ತಿ ಬಂದ ನಿನ್ನಂತ ಸರ್ದಾರನ್ನು ಈ ಸಮುದ್ರ ಮಸುಳಿಯಲ್ಲಿ ಸಿಲುಕಿಸಿ ಬಿಟ್ಟಿದ್ದಲ್ಲ ಈ ಸಿಡಿ ಮತ್ತು ಸಮುದ್ರ.
ಲೇ ಸಮುದ್ರ, ಸಮುದ್ರ ಅಲೆಗಳಲ್ಲಿ ಸಾಗರದ ಅಲೆಗಳಲ್ಲಿ ನುಗ್ಗಿ ಸಾಗರದ ಅಲ್ಲೋಲ ಕುಲೋಲ ಮಾಡಿ ಆ ಶಕ್ತಿ ಸಮರ್ಥ ಈ ಸತ್ಯ ರಾಜ. ಲೇ ಸಮುದ್ರ, ಸೇರಿಟ್ಟ ಸಿಂಹದಂತೆ ನಿನ್ನ ಸಿಗಿದ ತೋರಣ ಏರಿಸದಿದ್ದರೆ ನನ್ನ ಹೆಸರು ಸತ್ಯನೇ ಅಲ್ಲ.
ಸೇಡಿಟ್ಟ ಸತ್ಯ ಹರಿಶ್ಚಂದ್ರ, ಸೇಡಿಟ್ಟ ಸತ್ಯ ಹರಿಶ್ಚಂದ್ರನು ಸುಟ್ಟು ಹಾಕಲು ಶಿವಲೋಕದಿಂದ ಸಿಡಿದದ್ದು ಬಂದಿದ್ದಾಳೆ ಈ ಸಮುದ್ರ.
ಲೇ ಸಮುದ್ರ, ಶಿವ ನೀನು ಇಲ್ಲಿ ಯಮನಾಗಿ ಬಂದರೆ ಈ ಕಲಿಯುಗದಲ್ಲಿ ಗೆದ್ದು ರಣಧೀರನಾಗಿ ಬಿರುದು ಪಡೆದಿದ್ದರೆ ನನ್ನ ಹೆಸರು ಸತ್ಯನಲ್ಲ. ಬಾರಲೇ ಗಂಡಸ್ಥಳ ನಿನ್ನಲ್ಲಿದ್ದರೆ.
ಲೇ ಸತ್ಯ, ಇದೇ ನಿನ್ನ ಗಂಡಸ್ತನ. ನಿನ್ನ ತಂದೆ ತಾಯಿಗಳನ್ನು ಕೊಂದಾಗ ಎಲ್ಲಿ ಹೋಗಿತ್ತು ಈ ನಿನ್ನ ಗಂಡಸ್ತನ?
ಲೇ ಸಮುದ್ರ, ಚಿಕ್ಕ ವಯಸ್ಸಿನಲ್ಲಿ ಇದ್ದ ನೆನಪಿಸಿದೆಯಾ ಅವನ ತಂದೆ ತಾಯಿಗಳು ಕೊಂದ ಕ್ರೂರ ಯಾರೆಂದು? ಮತ್ತೆ ಹೊತ್ತಿದರೆ ನೋವನ ಕೋಲವಂತ ಕಡಿದು ನನ್ನ ತಂದೆ ತಾಯಿಯ ಗದುಗಿನ ಮೇಲೆ ರಕ್ತಾಭಿಷೇಕ ಮಾಡದಿದ್ದರೆ ನನ್ನ ಹೆಸರು ಸೂರ್ಯ ಸತ್ಯವೇ ಅಲ್ಲ.
ಲೇ ಸತ್ಯ, ಯಾಕೆ ರಕ್ತ ರಕ್ತ ಎಂದು ನರ ಹರಿದುಕೊಳ್ಳುವಿರೆ? ಈ ರಾಣಿಯನ್ನು ನನಗೊಪ್ಪಿಸಿ ಸುಮ್ಮನೆ ಇಲ್ಲಿಂದ ಹೊರಟು ಹೋಗು.
ಲೇ ಸಮುದ್ರ, ಕಟುಕರ ಕೈಯಲ್ಲಿ ಕುರಿಮರಿ ಕೊಟ್ಟು ಹೋಗಲು ಈ ಸತ್ಯವನ್ನು ಸಣ್ಣದಾಗಿ ತಿಳಿದುಕೊಂಡಿರಲ್ಲ. ಕುಸ್ತಿ ಕಲಕಿಂಡು ಈತ ಹಿಂಪಿಸಿ ನೆಲಕ್ಕೆ ಬರೆದು ಹೆಗಲ ಮೇಲೆ ಹೊತ್ತು ನೆಲಕ್ಕೆ ಒಗೆದು ಸೋಟು ಬಾರಿಸಿ ಕಣ ಸೋರುತ್ತಾನೆ ಈ ಸತ್ಯ.
ಲೇ ಸತ್ಯ, ಮುಂದೆ ಕವಿ ರಚಿಸುತ್ತಿರುವ ಕೃತಿಯಲ್ಲಿ ಖಳನಾಯಕನಾಗಿ ಬಂದು ಇದರ ಸೇಡನ್ನ ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಸಿಡಿದದ್ದ ಸಿಡಿಮದ್ದ ಸಮುದ್ರನೇ ಅಲ್ಲ. ಬರುತ್ತಲೇ ಮಗಳೇ.
ಹೋಗಲೇ ಹೋಗು, ಅದೇ ಕಥೆಯಲ್ಲಿ ಹೀರೋ ಆಗಿ ಬಂದು ನಿನ್ನ ಕತೆ ಮುಗಿಸದಿದ್ದರೆ ನನ್ನ ಹೆಸರು ಸೂರ ಸತ್ಯನೇ ಅಲ್ಲ.
ಆ ಕಾಂತನ ಕೈಯಿಂದ ಪಾರು ಮಾಡೋದಕ್ಕೆ ನಿಮ್ಗೆ ತುಂಬಾ ಧನ್ಯವಾದಗಳು.
ದಾರಿಯಲ್ಲಿ ಬರುವಾಗ ಯಾರೇ ಆಗಿರಲಿ ಅವರನ್ನು ಕಾಪಾಡುವುದು ನನ್ನ ಕರ್ತವ್ಯ. ಹಾ, ನಾನಿನ್ನು ಬರ್ತೇನೆ.
ನಿಂತ್ಕೊಳ್ಳಿ ಸತ್ಯರಾಜ್, ಈ ನಿಮ್ಮ ಧೈರ್ಯ ಶೌರ್ಯಕ್ಕೆ ನಾನು ಮನಸೋತು ಹೋಗಿದ್ದೇನೆ. I love you Satyaraj, I love you.
Madam, ಏನು ಹೇಳ್ತಿರುವೆ?
ಹೌದು ನೋಡಿ ಸತ್ಯರಾಜ್, ನಾನೀಗ ಸತ್ಯವನ್ನೇ ಹೇಳ್ತಾ ಇದ್ದೇನೆ. ನಿಮ್ಮ ಸತ್ಯ ಆಗಬೇಕೆಂಬ ಆಸೆ ನನ್ನದು.
ನೋಡು, ನೀವು ಅರಮನೆ ಮಹಾರಾಣಿ, ನಾನು ಗುಡಿಸಲಲ್ಲಿ ವಾಸಿಸುವ ನರಪ್ರಾಣಿ. ನಮಗೂ ನಿಮಗೂ ತುಂಬಾ ಅಂತರವಿದೆ.
ನೋಡಿ
ಅಂಥವರಲ್ಲಿ ನಮಗೂ ನಿಮಗೆ ಹೊಂದಾಣಿಕೆ ಆಗುವುದಿಲ್ಲ.
ನೋಡಿ ಸತ್ಯರಾಜ್, ಪ್ರೀತಿಗೆ ಅರಮನೆ ಗುಡಿಸಲು ಎಂಬ ಸಂಬಂಧವೇ ಇರುವುದಿಲ್ಲ. ಎರಡು ಮನಸ್ಸುಗಳು ಒಂದಾದ್ರೆ ಮುಗಿದೋಯ್ತು, ಮತ್ತೇನ್ ಬೇಕೇಳಿ?
ಆಗಲಿ, ಆ ದೇವರ ಅನುಗ್ರಹ ಹೇಗಿದೆಯೋ ಹಾಗೇ ಆಗಲಿ.
ಹಾಗಾದ್ರೆ ಈಗ್ಲಾದ್ರೂ ನಾನು ಹೇಳ್ಬೋದಾ ನಿಮ್ಮನ್ನು ಪ್ರೀತಿ ಮಾಡ್ತೀನಿ ಅಂತ?
ಹೋ, ಧಾರಾಳವಾಗಿ ಹೇಳ್ಬೋದು.
I love you Satyaraj, I love you.
I love you Rajeshwari, I love you. ಹಾ, ಇದೇ ಸಮಯದಲ್ಲಿ ಒಂದು ಹಾಡನ್ನು ಹಾಡಬಾರದೆ?
Yes Raja.
ನನ್ನ ಕನಸು ನಿನ್ನದು, ನಿನ್ನ ಮನಸ್ಸು ನನ್ನದು. ನೀನು ಮೋಡಿ ಮಾಡಿದೆ ಮನಸ್ಸೇ ಮಾಯವಾಗಿದೆ.
ಗಾಳಿಗಿಂತ ಮನಸ್ಸಿನ ವೇಗಕ್ಕಿಂತ ನನ್ನ ಉಸಿರಲ್ಲಿ ನೀನು ಸೇರಿ ಹೋದೆ. ಮನದ ಗುಂಗಿನಲ್ಲಿ ಏನೋ ಇದೆ, ಏನೋ ಮೋಡಿ ಮಾಡಿದೆ, ಮನಸ್ಸೇ ಮಾಯವಾಗಿದೆ. ಜೀವನವೆಲ್ಲ ಹೀಗೆ ಜೋಡಿಯಾಗು, ನನ್ನ ನರನಾಡಿಯ ಮೀಟು ಒಡನಾಡಿಯಾಗು. ಮನ ಸ್ಪರ್ಶದಲ್ಲಿ ಏನೋ ಇದೆ, ಏನೋ ಮೋಡಿ ಮಾಡಿದೆ, ಮನಸ್ಸೇ ಮಾಯವಾಗಿದೆ. ನನ್ನ ಮನಸ್ಸು ನಿನ್ನದು, ನಿನ್ನ ಕನಸು ನನ್ನದು.
ಇನ್ನೊಂದು ಹಾಡಬಾರದೆ?
ಇನ್ನೊಂದು ಬೇಕಾ? ಆಯ್ತಾಯ್ತು, ಲೇಟಾಗಿ ಬಂದ್ರಲ್ಲ ಅದಕ್ಕೆ ಲೇಟೆಸ್ಟಾ? ಬರ್ರಿ.
ಹೇ ಲಾ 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 ಲಾ.
ನೀನೇನೆ ನೀನೇನೆ ನೀನೇ ತಾನೇ ಈ ಜನ್ಮದ ಕಲ್ಪನೆ. ನೀನೇನೆ ನೀನೇನೆ ನೀನೇ ತಾನೇ ಈ ಜನ್ಮದ ಪ್ರೇರಣೆ. ನನ್ನ ಉಸಿರಾನೆ, ನನ್ನ ಜಗ ನೀನೇ, ಎಂದಿಗೂ ಎಂದಿಗೂ ನೀನಂಗೇನೆ. ಹಾಯಾಗಿದ್ದೆ ನೋಡಿ ಏನದ್ಭುತ, ಹಾಳಾಗೋದೆ ನಿನ್ನ ನೋಡ ನೋಡುತ್ತ. ಯಾರಿಲ್ಲ ನಿನ್ನಂತೆ ಎಲ್ಲೋ ದೇವತೆ. ನನ್ನ ಉಸಿರಾನೆ, ನನ್ನ ಜಗ ನೀನೆ, ಎಂದಿಗೂ ಎಂದಿಗೂ ನೀನಂಗೇನೆ. ನೀನೇನೆ ನೀನೇನೆ ನೀನೇ ತಾನೇ ಈ ಜನ್ಮದ ಕಲ್ಪನೆ. ನೀನೇನೆ ನೀನೇನೆ ನೀನೇ ತಾನೇ ಈ ಜನ್ಮದ ಪ್ರೇರಣೆ.
ನಡಿ ಹೋಗೋಣ ಮಾತನಾಡುತ್ತಾ.
ಮಾತನಾಡ್ತೀರಲ್ಲ, ನಡೀರಿ ಹಾಗಾದ್ರೆ ಹೋಗೋಣ.